ಇವ್ರಿಗೆ ಜಿಎಸ್‌ಟಿ ಅಂದ್ರೆ ಏನು ಅಂದ್ರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಸುಲಿಗೆ ಟ್ಯಾಕ್ಸ್. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಎಸ್‌ಟಿ ಅಂದ್ರೆ ಏನು? ಗ್ಯಾರಂಟಿ ಸುಲಿಗೆ ಟ್ಯಾಕ್ಸ್. ಹಾಗಾಗಿ ಅವರು ಏನೆಲ್ಲ ಮಾಡಿದ್ದಾರೆ, ಸರ್ಕಾರಿ ಆಸ್ಪತ್ರೆಗಳ ಸೇವಾ ಶುಲ್ಕ. ಯಾರು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋರು? ಯಾರು? ಅತ್ಯಂತ ಬಡವರು, ಮಧ್ಯಮ ವರ್ಗದ. ಅದಕ್ಕೆ ಸೇವಾ ಶುಲ್ಕ, ಸರ್ವಿಸ್ ಟ್ಯಾಕ್ಸ್ ಅಂತೆ 100 ರೂಪಾಯಿಂದ 500 ರೂಪಾಯಿ ಮಾಡಿದ್ದಾರೆ ಒಂದೇ ಸಲ. ನಾನು ಅದಕ್ಕೆ ಮೊನ್ನೆ ಹೇಳಿದ್ದು, ಇವ್ರಿಗೆ ಹೃದಯನೂ ಇಲ್ಲ, ಇವರಿಗೆ ಈ ಆರೋಗ್ಯ ಇಲಾಖೆಗೆ ಅನಾರೋಗ್ಯಕ್ಕೆ ತುತ್ತಾಗಿದೆ. ಈ ಸರ್ಕಾರದಲ್ಲಿ ಆರೋಗ್ಯ ಇಲಾಖೆ ಅನಾರೋಗ್ಯಕ್ಕೆ ತುತ್ತಾಗಿದೆ. ಮತ್ತು ಇನ್ನು ದಲಿತರಿಗೆ ಎಲ್ಲ ರೀತಿಯಲ್ಲಿ ಅನ್ಯಾಯ ಮಾಡಿದ್ದಾರೆ. ಅವರ SCP, TSP ಹಣ ಈಗಾಗಲೇ ಮೊನ್ನೆ ಹೇಳಿದ್ದೀನಿ ನಿಮಗೆ, ಎಲ್ಲದರಲ್ಲಿ ಕೂಡ ಸುಮಾರು ಅನ್ನಭಾಗ್ಯಕ್ಕೆ 1670 ಕೋಟಿ ಯೂಸ್ ಮಾಡಿದ್ದಾರೆ. ಏನು SCPಯಲ್ಲಿ ಇಟ್ಟಂತ ಹಣ, ಅವರ ಅಭಿವೃದ್ಧಿಗೆ ಮಾಡಬೇಕು ಅಂತ ಇಟ್ಟಿರುವಂಥ ಹಣ ಇದು. ಯುವ ನಿಧಿಗೆ 162, ಶಕ್ತಿ ಯೋಜನೆಗೆ 1537 ಕೋಟಿ, ಗೃಹ ಜ್ಯೋತಿಗೆ 2626 ಕೋಟಿ, ಗೃಹಲಕ್ಷ್ಮಿಗೆ 7438 ಕೋಟಿ. ಇಷ್ಟು SCP, TSP ಅಭಿವೃದ್ಧಿಗೆ ಇಟ್ಟಂತ ಹಣ, ಕಾನೂನು ತಂದು ಇಟ್ಟಿರುವಂಥ ಆ ಒಂದು ಕಾನೂನ ಅಡಿಯಲ್ಲಿ.